Hello everyone, welcome back to my channel. Friends, ನಿಮಗೆ ಟೈಟಲ್ ನೋಡ್ತಾ ಇದ್ದಾಗಲೇ ಗೊತ್ತಾಗಿರುತ್ತೆ ನನ್ನ ಪಯಣ ಎಲ್ಲಿಗೆ ಅಂತ ಹೇಳಿ. ಆಕ್ಚುಲಿ ಊರಿಗೆ ಹೋಗ್ತಾ ಇದ್ದೀನಿ. ನಮ್ಮ ಆಂಟಿ ತುಂಬಾ ದಿವಸದಿಂದ ಊರಿಗೆ ಬಾ ಅಂತ ಕರೀತಾ ಇದ್ರು. ಸೊ ನಾನು ತುಳಸಿ ಹಬ್ಬಕ್ಕೆ ಹೋಗಿದ್ದು ಊರಿಗೆ, ಹೋಗೇ ಇಲ್ಲ ನಮ್ಮ ಅಪ್ಪಾಜಿ ಊರಿಗೆ. ಸೊ ಇವತ್ತು ಹೋಗ್ತಾ ಇದ್ದೀನಿ. ಅಂದ್ರೆ ಅಲ್ಲಿಗೆ ಜಾಸ್ತಿ ನಾನು ಹೋಗೋದಿಲ್ಲ ನಮ್ಮ ಅಪ್ಪಾಜಿ ಊರಿಗೆ. ಮೂರ್ ತಿಂಗಳಿಗೊಂದ್ಸತಿನೋ ಆರ್ ತಿಂಗಳಿಗೊಂದ್ಸತಿನೋ ಈ ತರ ಹೋಗ್ತೀನಿ. ವರ್ಷಕ್ಕೊಂದ್ಸತಿ ಒಂದೊಂದ್ಸತಿ ಆ ತರ ಹೋಗ್ತೀನಿ. ಏನಾದ್ರು ಫಂಕ್ಷನ್ ಇದ್ರೆ ಅನಿವಾರ್ಯ ಆವಾಗ ಹೋಗ್ತೀನಿ, ಇಲ್ಲಾಂದ್ರೆ ಹೋಗಲ್ಲ ಜಾಸ್ತಿ. ಸೊ ನಮ್ಮ ಆಂಟಿ ಫೋನ್ ಮಾಡಿ ಫೋನ್ ಮಾಡಿ ಬಲವಂತ ಮಾಡ್ತಾ ಇದ್ರು, ಬಾ ಹೇಗಿದ್ರು ರಜಾ ಇದೆಯಲ್ಲ ಅಂತ ಹೇಳಿ. ಸೊ ಇವತ್ತು ಫೈನಲ್ ಆಗಿ ಹೋಗ್ತಾ ಇದ್ದೀನಿ. ಒಂದ್ ತ್ರೀ ಡೇಸ್ ಇದ್ದು ಸಂಡೇ ಇಲ್ಲ ಮಂಡೇ ಬಂದ್ಬಿಡ್ತೀವಿ. ನೀವು ಅನ್ಕೋತಾ ಇರ್ಬೋದು ನನ್ನ ಮಗಂಗೆ ಎಕ್ಸಾಮ್ ಇಲ್ವಾ, ಏನ್ ಇವಾಗ ಹೋಗ್ತಾ ಇದ್ದೀರಾ ಅಂತ ಹೇಳಿ. ಆಕ್ಚುಲಿ ನನ್ನ ಮಗಂಗೆ ಎಕ್ಸಾಮು ಲಾಸ್ಟ್ ಮಂತ್ ಮುಗೀತು, ಆಗ್ಲೇ ರಿಸಲ್ಟು ಬಂತು. ಬೇರೆ ಸ್ಕೂಲ್ಗಳಲ್ಲೆಲ್ಲ ಇವಾಗ ಸ್ಟಾರ್ಟ್ ಆಗ್ತಾ ಇರತ್ತೆ ಎಕ್ಸಾಮು. ನನ್ನ ಮಗಂದು ಸೆಂಟ್ರಲ್ ಸಿಲೆಬಸ್ ಅವ್ನು ತಗೊಂಡಿರುವಂತದ್ದು ಸಬ್ಜೆಕ್ಟ್ಸು. ಸೊ ಇದರಿಂದ ಅವನಿಗೆ ಈ ಮಂತ್ ಫುಲ್ ರಜಾ ಕೊಟ್ಬಿಟ್ಟಿರ್ತಾರೆ. ನೆಕ್ಸ್ಟ್ ಮಂತ್ ಸ್ಟಾರ್ಟ್ ಮಾಡ್ತಾರೆ. ನೆಕ್ಸ್ಟ್ ಕ್ಲಾಸ್ಗೆ ಹೋಗ್ತಾ ಇದ್ದಾನೆ ನೆಕ್ಸ್ಟ್ ಮಂತ್ ಅವನು. ಹೇಗಿದ್ರು ನಿಮ್ಗೆ ಬೇರೆ ಸ್ಕೂಲ್ಗಳಲ್ಲೆಲ್ಲ ಏಪ್ರಿಲ್ ಮೇ ರಜಾ ಕೊಟ್ಟು ಜೂನ್ ಸ್ಟಾರ್ಟ್ ಮಾಡ್ತಾರಲ್ವಾ, ಅವನಿಗೆ ಮಾರ್ಚ್ ಅಲ್ಲಿ ರಜಾ ಕೊಟ್ಟಿದ್ದಾರೆ. ಮಾರ್ಚ್ ಅಲ್ಲಿ ರಜಾ, ಲಾಸ್ಟ್ ಮಂತ್ ಎಕ್ಸಾಮ್ ಮುಗ್ದಿದೆ, ಮಾರ್ಚ್ ಅಲ್ಲಿ ರಜಾ ಕೊಟ್ಟಿದ್ದಾರೆ. ಏಪ್ರಿಲ್ ಅಲ್ಲೇ ಸ್ಟಾರ್ಟ್ ಮಾಡ್ಬಿಡ್ತಾರೆ ಸ್ಕೂಲ್ನೆಲ್ಲ. ಕ್ಲಾಸಸ್ ಎಲ್ಲ ಏಪ್ರಿಲ್ ಅಲ್ಲೇ ಸ್ಟಾರ್ಟ್ ಆಗತ್ತೆ. ಸೊ ಅವನಿಗೆ ಫಸ್ಟ್ ಇಂದ ಸ್ಟಾರ್ಟ್ ಇವಾಗ. ಮತ್ತೆ ಮತ್ತೆ ಅವನಿಗೆ ಮೇ ಎಂಡಿಂಗ್ ಅಲ್ಲಿ ಏನೋ ರಜಾ ಕೊಡ್ತಾರೆ. ಮತ್ತೆ ಜೂನ್ ಫಸ್ಟ್ ಇಲ್ಲ, ಸಾರಿ ಜೂನ್ ಸೆಕೆಂಡ್ ವೀಕ್ ಇಲ್ಲ ಥರ್ಡ್ ವೀಕ್ ಆ ತರ ಸ್ಟಾರ್ಟ್ ಮಾಡ್ತಾರೆ ಸ್ಕೂಲ್ನ. ಫುಲ್ ಮಂತ್ ರಜೆ ಇತ್ತಲ್ಲ, ಇವಾಗ ಎಂತಕ್ ಹೋಗ್ತಾ ಇದೀರಾ, ಅವಾಗ್ಲೇ ಹೋಗೋದ್ ಬಿಟ್ಟು ಅಂತ ಕೇಳ್ಬೋದು ನೀವು. ಆಕ್ಚುಲಿ ನನ್ ಮಗಳಿಗೆ ಸ್ಕೂಲ್ ಇತ್ತಲ್ಲ, ಅವಳ ಸ್ಕೂಲು ಇವಾಗ ಎಂಡ್ ಆಯ್ತು. ನೆಕ್ಸ್ಟ್ ಮಂತ್ ರಜಾ, ಏಪ್ರಿಲ್ ಮೇ ರಜಾ ಫುಲ್ ರಜಾ ಕೊಟ್ಟಿದ್ದಾರೆ ಅವಳಿಗೆ. ಬಟ್ ಈಗ ತ್ರೀ ಡೇಸ್ ಇದೆ ಸ್ಕೂಲು, ಬಟ್ ಕಳ್ಸಲ್ಲ, ಊರಿಗೆ ಹೋಗ್ಬಿಟ್ಟು ಬರ್ತೀವಿ. ಲಾಸ್ಟ್ ತ್ರೀ ಡೇಸ್ ಏನ್ ಕಳ್ಸೋದು ಅಂತ ಹೇಳಿ ಕಳಿಸ್ತಾ ಇಲ್ಲ. ನನ್ಗೆ ಈ ನಡುವೆ ಊರಿಗೆ ಹೋಗೋದಂದ್ರೆ ಇಷ್ಟ ಆಗಲ್ಲ. ನನ್ನ ಮಕ್ಳಿಬ್ರು ಕಂಟ್ರೋಲ್ ಮಾಡಕ್ಕಾಗಲ್ಲ. ನನ್ನ ಮಗಳು ತುಂಬಾ ಹಠ ಅಂದ್ರೆ ಹಠ, ಸಖತ್ ಹಠ ಅವಳು. ಅವಳಂತೂ ಕಂಟ್ರೋಲೇ ಮಾಡಕ್ಕಾಗಲ್ಲ. ನನ್ ಮಗ ಸ್ವಲ್ಪ ಸೈಲೆಂಟ್ ಆಗಿ ಇರ್ತಾನೆ, ಬಟ್ ದಿನ ಏನಾದ್ರೂ ಏನೋ ಬೀಳೋದು ಏಳೋದು ಗಾಯ ಮಾಡ್ಕೊಂಬರೋದು ಇದೇ ಕೆಲಸ ಅವನ್ಗೆ. ಸೈಲೆಂಟ್ ಆಗಿ ಏನಾರು ಮಾಡ್ಬಿಟ್ಟಿರ್ತಾನೆ. ಹಿಂದೆಗಡೆ ಎಲ್ಲ ಹೋಗೋದು, ಮನೆ ದೊಡ್ಡದು ಬೇರೆ ಇರುತ್ತೆ ಊರುಗಳಲ್ಲಿ, ಹಿಡಿಯಕ್ಕೆ ಆಗಲ್ಲ ಅವ್ರನ್ನ. ನಾನು ಹಿಂದೆಗಡೆ ಹೋದ್ರೆ ಅವ್ರು ಮುಂದೆಗಡೆ ಬಂದಿರ್ತಾರೆ, ಮುಂದೆಗಡೆ ಹೋದ್ರೆ ಹಿಂದೆಗಡೆ ಹೊರಟೋಗಿರ್ತಾರೆ. ಆತರ ನಾನು ಇದ್ರೆ ಅಲ್ಲಿರೋದಿಲ್ಲ ಅವರು, ಬೇರೆ ಕಡೆ ಹೋಗಿ ಆಟ ಆಡ್ತಿರ್ತಾರೆ. ನಡಿಯೋ, ನನ್ ಮಗಳೇ ಕರ್ಕೊಂಡು ಹೊರಟೋಗ್ತಾಳೆ, ನಡಿಯೋ ಬೇರೆ ಕಡೆ ಆಟ ಆಡೋಣ ಅಂತ. ನನ್ನ ಎದುರುಗಡೆ ಅಂತೂ ಆಟನೇ ಆಡೋದಿಲ್ಲ ಅವರಿಬ್ರು. ಏನಾದ್ರೂ ಹೇಳ್ತಿರ್ತೀನಿ, ಬೈತಿರ್ತೀನಿ ಅಂತ ಹೇಳಿ. ಆಕ್ಚುಲಿ ನೆನ್ನೆನೆ ವ್ಲಾಗ್ ಸ್ಟಾರ್ಟ್ ಮಾಡೋಣ ಅನ್ಕೊಂಡೆ. ನಿನ್ನೆ ನಮ್ಮ ಮನೆಗೆ ಗೆಸ್ಟ್ ಬಂದಿದ್ರು, ಸೊ ಅದರಲ್ಲೇ ಬಿಸಿ ಇದ್ದೆ, ವ್ಲಾಗ್ ಸ್ಟಾರ್ಟ್ ಮಾಡಕ್ ಆಗ್ಲಿಲ್ಲ. ಮನೆಯೆಲ್ಲ ಕ್ಲೀನ್ ಮಾಡಾಯ್ತು. ಇನ್ನೇನಿದ್ರು ನನ್ನ ಮಕ್ಳಿಗಿಬ್ರು ಸ್ನಾನ ಮಾಡಿಸಿ, ಪ್ಯಾಕಿಂಗ್ ಇನ್ನ ಆಗಿಲ್ಲ, ಪ್ಯಾಕಿಂಗ್ ಮಾಡಿ ಸಂಜೆ ಅಷ್ಟರಲ್ಲಿ ಹೊರಡ್ಬೇಕು. ನಾಲ್ಕು ಗಂಟೆ ಮೇಲೆ ಹೊರಡ್ತೀವಿ. ನಮ್ಮ ಮನೆಯವರು ಆಫೀಸಿಂದ ಬಂದು ಸ್ಯಾಟಲೈಟ್ ಬಿಟ್ಕೊಡ್ತಾರೆ, ಬಸ್ ಹತ್ತಿಸ್ತಾರೆ, ಹೊರಡ್ಬೇಕು ಬಸ್ ಹತ್ತಿ.
ತುಂಬಾ ಜನ ಕೇಳ್ತಿದ್ರಿ ನೀವು ಯೂಸ್ ಮಾಡುವಂತ ಡೇ ಕ್ರೀಮ್ ಯಾವುದು ತಿಳಿಸಿ ಅಂತ ಹೇಳಿ. ಒಂದ್ ನಿಮಿಷ ತಗೊಂಡ್ಬರ್ತೀನಿ ನೋಡಿ. ಇದು ನಾನು ಹಚ್ಕೊಳ್ಳುವಂಥ ಡೇ ಕ್ರೀಮು ಲೋರಿಯಲ್ ಪ್ಯಾರಿಸ್ಸು. ತುಂಬ ಚೆನ್ನಾಗಿದೆ ಈ ಕ್ರೀಮು. ಆ್ಯಕ್ಚುಲಿ ನಾನು ದಿನ ಡೇ ಕ್ರೀಮು ಜಾಸ್ತಿ ಹಚ್ಕೊಳ್ಳಲ್ಲ, ಜಾಸ್ತಿ ಮಾಯ್ಶ್ಚರೈಸಿಂಗ್ ಕ್ರೀಮೇ ಹಚ್ಕೊಳ್ಳೋದು. ತುಂಬ ಚೆನ್ನಾಗಿದೆ, ನೀವು ಹಚ್ಕೋಬೋದು ಬೇಕಿದ್ರೆ. ಎಲ್ಲ ಸ್ಕಿನ್ ಟೈಪ್ ಅವ್ರಿಗೂ ಸೂಟ್ ಆಗುತ್ತೆ. ಆಯಿಲಿ ಆಗಿರ್ಬೋದು, ಡ್ರೈ ಆಗಿರ್ಬೋದು, ಕಾಂಬಿನೇಷನ್ ಸ್ಕಿನ್ ಆಗಿರ್ಬೋದು, ಎಲ್ಲ ಸ್ಕಿನ್ ಟೈಪ್ ಅವ್ರಿಗೂ ಇದು ತುಂಬ ಸೂಟ್ ಆಗುತ್ತೆ. ಚೆನ್ನಾಗಿದೆ ಇದು. ಇದಿಲ್ಲ ಅಂದರೆ ನಿಮಗೆ ಇಲ್ಲಿ ನೋಡಿ, ಇದು ಲ್ಯಾಕ್ಮೆ ಆಬ್ಸಲ್ಯೂಟ್ ಅಂತ ಹೇಳಿ, ಇದು ಚೆನ್ನಾಗಿದೆ. ಸ್ವಲ್ಪ ಕಾಸ್ಟ್ಲಿ ಅನ್ಸುತ್ತಿದ್ದು, ಹಂಡ್ರೆಡ್ ರುಪೀಸ್ಗೆಲ್ಲ ಸಿಗುತ್ತೆ ಇದನ್ನು ಕೂಡ. ಇಷ್ಟು ಚಿಕ್ಕ ಪ್ಯಾಕೇಜು. ಇದು ಅಷ್ಟೇ, ಲೋರಿಯಲ್ ಪ್ಯಾರಿಸ್ ಅಷ್ಟೇ ಹಂಡ್ರೆಡ್ ರುಪೀಸು. ನಿಮಗೆ ಜಾಸ್ತಿ ಕ್ವಾಂಟಿಲಿ ಸಾರಿ ಜಾಸ್ತಿ ಕ್ವಾಂಟಿಟಿಲಿ ಬೇಕು ಅಂದ್ರೆ ನಿಮ್ಗಿದು ಒಂದು ಮುನ್ನೂರ ಐವತ್ತು ರೂಪಾಯಿ ಏನೋ ಆಗುತ್ತೆ. ಬಟ್ ನೀವು ಹಂಡ್ರೆಡ್ ರುಪೀಸ್ ತಗೊಂಡು ಟ್ರೈ ಮಾಡಿ, ಆಮೇಲೆ ಬೇಕಿದ್ರೆ ನೀವು ಜಾಸ್ತಿದು ಕ್ವಾಂಟಿಟಿ ಇರುವಂಥದ್ದು ತಗೋಬಹುದು. ಇದು ಲ್ಯಾಕ್ಮಿ ಅಬ್ಸಲ್ಯೂಟ್ ಬಗ್ಗೆ ಹೇಳ್ತಿದ್ನಲ್ವಾ, ಇದು ಅಷ್ಟೇ ಕ್ರೀಮು ತುಂಬಾ ಚೆನ್ನಾಗಿದೆ. ಇದು ಕಾಂಬಿನೇಷನ್ ಸ್ಕಿನ್ ಮತ್ತೆ ಆಯಿಲಿ ಸ್ಕಿನ್ ಇರೋರ್ಗೆ ತುಂಬಾ ಸೂಟ್ ಆಗುತ್ತೆ ಈ Lakme Absolute perfect radiant day cream. ಇದು ಇದು ಅಷ್ಟೇ ನೂರು ರೂಪಾಯಿಗೆಲ್ಲ ನಿಮ್ಗೆ ಸಿಗತ್ತೆ. ನಿಮ್ಗೆ ಈ ಎರಡು ಆಪ್ಷನ್ಸ್ ಚೆನ್ನಾಗಿಲ್ಲ ಅನ್ನೋದಾದ್ರೆ ಹರ್ಬಲ್ ಪ್ರಾಡಕ್ಟ್ ನೀವು ಯೂಸ್ ಮಾಡ್ಬೋದು. ಲೋಟಸ್ ಇದೆ, ಮತ್ತೆ ಹಿಮಾಲಯ ಇದೆ, ಎರಡು ಕೂಡ ಚೆನ್ನಾಗಿದೆ, ಅದನ್ನು ಯೂಸ್ ಮಾಡ್ಬೋದು ನೀವು.
ಬಟ್ಟೆಗಳನ್ನೆಲ್ಲ ಹಾಕ್ಕೊಂಡಾಯಿತು. ಇವಾಗ ಸಿರಪ್ಗಳನ್ನ ಹಾಕೋತಾ ಇದ್ದೀನಿ. ಕೆಮ್ಮು, ಜ್ವರ, ನೆಗಡಿ ಸಿರಪ್ಗಳನ್ನ ಹಾಕ್ಕೊಂಡಿದ್ದೀನಿ. ಮತ್ತು ಸ್ಕಿನ್ ಕೇರ್ ಪ್ರಾಡಕ್ಟ್ ಪೌಚ್ ಹಾಕೋತಾ ಇದ್ದೀನಿ, ಇದು ಒಂದಿರಲಿ ಅಂತ ಹೇಳಿ. ಮೇಕಪ್ ಪ್ರಾಡಕ್ಟ್ಸ್ ಏನು ಅಷ್ಟೇನು ಇಟ್ಕೊಂಡಿಲ್ಲ ನಾನು ಅದರಲ್ಲಿ. ಹಳ್ಳೀಲಿ ಹೋದಾಗ, ಊರಲ್ಲೆಲ್ಲ ಹೋದಾಗ ಮೇಕಪ್ ಏನು ಬೇಕಾಗಿರಲ್ಲ.
ಆಲ್ಮೋಸ್ಟ್ ರೆಡಿಯಾಗಿದ್ದೀನಿ, ಇನ್ನೇನಿದ್ರು ತಲೆ ಬಾಚ್ಕೊಳ್ಳೋದಷ್ಟೇ. ಬ್ಯಾಗ್ ಎಲ್ಲ ಪ್ಯಾಕ್ ಮಾಡ್ಕೊಂಡಾಗಿದೆ.
ಸ್ಯಾಟ್ಲೈಟ್ಗೆ ಬಂದ್ವಿ, ಸಖತ್ತು ಟ್ರಾಫಿಕ್ ಇತ್ತು. ಬೈಕಲ್ಲಿ ಬಂದಿದ್ದಕ್ಕೆ ಟ್ರಾಫಿಕ್ ಅಷ್ಟೊಂದಿತ್ತು. ಇನ್ನೇನಾದರೂ ಬಸ್ಸಲ್ಲಿ ಬಂದಿದ್ದರೆ ಇನ್ನೂ ಹಾಫ್ ಆನ್ ಅವರ್ ಲೇಟ್ ಆಗಿಬಿಟ್ಟಿರೋದು. ಸೊ ಬಸ್ಸು ಸಿಕ್ತು, ಬಸ್ ಹತ್ತಿದ್ವಿ. ನಮ್ಮ ಮನೆಯವ್ರು ಬಸ್ ಹತ್ತಿಸ್ಬಿಟ್ಟು ಅವರು ಮನೆಗೆ ಹೋದರು. ನಾನು ಜಾಸ್ತಿ ಒಬ್ಬಳೇ ಬಸ್ಸಲ್ಲಿ ಹೋಗೋದಿಲ್ಲ, ನಾನಿಬ್ಬರು ಮಕ್ಕಳು ಕರ್ಕೊಂಡು. ಆ್ಯಕ್ಚುಲಿ ನಾನು ಒಬ್ಬಳೇ ಇದ್ದರೆ ಹೊರ್ಟೋಗ್ತೀನಿ, ಇಬ್ಬರು ಮಕ್ಕಳು ಲಗೇಜೆಲ್ಲ ಇಟ್ಕೊಂಡು ಹೋಗೋದು ಸ್ವಲ್ಪ ಕಷ್ಟನೇ. ಇದು ಎರಡನೇ ಸತಿನೇ ಏನೋ ನಾನು ಒಬ್ಬಳೇ ಹೋಗ್ತಾ ಇರೋದು. ನನ್ನ ಹಸ್ಬೆಂಡ್ ಯಾವಾಗಲೂ ನನ್ನ ಜೊತೆ ಬರ್ತಾರೆ, ಇಲ್ಲಾಂದರೆ ಯಾರಾದರೂ ಜೊತೆಲಿ ಇದ್ದೇ ಇರ್ತಾರೆ. ಚನ್ನಪಟ್ಟಣ ಬಸ್ ಸ್ಟಾಪ್ಗೆ ಬಂದ್ವಿ, ಇನ್ನೂ ಬಸ್ ಬಂದಿಲ್ಲ. ಇನ್ನೊಂದು ಹತ್ತು ನಿಮಿಷ ಆಗುತ್ತೆ ಬಸ್ ಬರೋದು. ಕಾಯ್ತಾ ಇದ್ದೀನಿ ಬಸ್ಗೆ. ನಮ್ಮೂರು ಬಸ್ಸು ನಾಗವಾರ ಬಸ್ಸು, ಇನ್ನೇನು ಬಂದ್ಬಿಡುತ್ತೆ.
ಬಸ್ ಬಂತು, ನಾನು ಲಾಸ್ಟಲ್ಲಿ ಹತ್ಕೊಂಡೆ. ಆ್ಯಕ್ಚುಲಿ ತುಂಬ ಜನ ಇರ್ತಾರಲ್ವ ಹಳ್ಳಿಗೆ ಹೋಗೋರು, ಸೊ ಎಲ್ಲರೂ ಬಂದು ಒಟ್ಟಿಗೆ ರಶ್ ಆಗೋಯ್ತು ಹತ್ಕೊಳ್ಳೋ ಅಷ್ಟರಲ್ಲಿ. ಸೊ ಲಾಸ್ಟಲ್ಲೇ ಹತ್ಕೊಂಡೆ. ಆಮೇಲೆ ಒಂದು ಎರಡು ಸೀಟ್ ಸಿಕ್ತು. ಓಕೆ, ಎಲ್ಲ ಫಿಲ್ ಆಗಿಬಿಟ್ಟಿದೆ ನೋಡಿ.
ಈಗ ಜಸ್ಟ್ ಬಂದೆ, ಆಗಲೇ ಎಂಟೂವರೆ ಎಂಟು ಮುಕ್ಕಾಲು ಆಗ್ತಾ ಇದೆ. ಧಾರಾವಾಹಿ ನೋಡ್ತಾ ಇದಾರೆ ಎಲ್ಲರೂ. ನಮ್ಮ ದೊಡ್ಡತ್ತೆ ಮೊಮ್ಮಕ್ಕಳೆಲ್ಲ ಬಂದಿದ್ದಾರೆ.
ಏ ಚಿರು ಮಾತ್ರ ನನ್ನ ಮೊಮ್ಮಗ, ನೀನಲ್ಲ. ಇನ್ನೇನು ನಿನಗೆ ಗೊತ್ತು ಅಂದ್ರೆ ಕೋಳಿ ಕುರಿ ನಾಯಿ.
ಎಲ್ಲರೂ ಕುತ್ಕೊಂಡು ಊಟ ಮಾಡ್ತಾ ಇದ್ದೀವಿ. ನಮ್ಮ ಆಂಟಿ ಮುದ್ದೆ ಮತ್ತು ಬೇಳೆ ಸಾರು ಅನ್ನ ಎಲ್ಲ ಮಾಡಿದರು ನಾನು ಬರೋಷ್ಟರಲ್ಲಿ. ಸೊ ಸ್ವಲ್ಪ ಹೊತ್ತು ಕುತ್ಕೊಂಡು ಮಾತಾಡಿಕೊಂಡು ಆಮೇಲೆ ಊಟ ಕುತ್ಕೊಂಡ್ವಿ. ಎಲ್ಲರೂ ಮಾತಾಡ್ತಾ ಮಾತಾಡ್ತಾ ಟಿ ವಿ ನೋಡ್ತಾ ಊಟ ಮಾಡ್ತಾ ಇದ್ದೀವಿ. ಇವ್ರು ನನ್ನ ಕೊನೆ ಚಿಕ್ಕಮ್ಮ, ಅಂದರೆ ನಮ್ಮ ಚಿಕ್ಕಪ್ಪನ ವೈಫು. ಕೊನೆ ಚಿಕ್ಕಪ್ಪ ನಮ್ಮ ಊರಲ್ಲೇ ಇರೋದು. ಇನ್ನು ಮಿಕ್ಕಿದ್ದು ಚಿಕ್ಕಪ್ಪದಿರೋ ನಮ್ಮ ಅಪ್ಪಾಜಿ ಎಲ್ಲ ನಾವು ಬೆಂಗಳೂರಲ್ಲಿದ್ದೀವಿ. ಇವರೆಲ್ಲ ನೋಡ್ಕೊಳ್ಳೋದು ಮನೆಯನ್ನೆಲ್ಲ. ನಮ್ಮ ಆಂಟಿ ಜೊತೆ ನಮ್ಮ ಮನೇಲಿ ಎಲ್ಲರೂ ತುಂಬ ಕ್ಲೋಸು, ಹೆತ್ತ ಮಗಳ ಥರನೇ ನೋಡ್ಕೋತಾರೆ. ನಾನೇನೇ ಅಂದರೂ ಅವ್ರು ಬೇಜಾರು ಮಾಡ್ಕೊಳ್ಳಲ್ಲ, ಅವ್ರೇನೇ ಅಂದರೂ ನಾನು ಬೇಜಾರು ಮಾಡ್ಕೊಳ್ಳಲ್ಲ. ಸ್ವಲ್ಪ ಬೇಜಾರಿದ್ರೂ ಅಲ್ಲಿದ್ದಲ್ಲೇ ಸರೋಗ್ತೀವಿ, ಅಲ್ಲಿದ್ದಲ್ಲೇ ಚೆನ್ನಾಗಿ ಮಾತಾಡ್ಕೊಂಡು ಕತೆ ಆಡ್ಕೊಂಡು ಚೆನ್ನಾಗಿರ್ತೀವಿ. ನನ್ನ ಕ್ಯಾರೆಕ್ಟ್ರ್ ಹೇಗೆ ಅಂದರೆ ಸ್ವಲ್ಪ ಇದ್ದಿದ್ದಿದ್ದ ಹಾಗೆ ಮಾತಾಡೋದು, ಡೈರೆಕ್ಟಾಗಿ ಮಾತಾಡ್ಬಿಡ್ತೀನಿ ಎಲ್ಲನೂ ಕೂಡ. ಸೊ ಯಾರು ಕೂಡ ಏನು ಬೇಜಾರು ಮಾಡ್ಕೊಳ್ಳಲ್ಲ ನಮ್ಮ ಮನೇಲಿ. ನಾನು ಹೇಗೆ ಅಂತ ಅವ್ರಿಗೆಲ್ಲರಿಗೂ ಗೊತ್ತು. ಬಟ್ ಇವಾಗ ಇದ್ದಿದ್ದಾಗ ಹೇಳೋದು ಅಂದರೆ ಡೈರೆಕ್ಟಾಗಿ ಹೇಳೋದನ್ನೆಲ್ಲ ಸ್ವಲ್ಪ ಕಮ್ಮಿ ಮಾಡಿದ್ದೀನಿ, ಒಂದು ಫಿಫ್ಟಿ ಪರ್ಸೆಂಟ್ ಕಮ್ಮಿ ಮಾಡಿದ್ದೀನಿ ಅಂತಲೇ ಹೇಳ್ಬೋದು. ಇವಾಗ ಎಲ್ಲರೂ ಮಲ್ಕೋತಾ ಇದ್ದೀವಿ, ಹಾಲಲ್ಲೇ ಎಲ್ಲ ಮಲ್ಕೋತಾ ಇದ್ದೀವಿ. ತುಂಬ ಸೆಕೆ, ಫ್ಯಾನು ಹಾಲಲ್ಲಿ ಚೆನ್ನಾಗಿ ಓಡುತ್ತೆ, ರೂಮ್ಗಳೆಲ್ಲ ಸಖತ್ ಸೆಕೆ, ಗಾಳಿ ಬೀಸಲ್ವಲ್ಲ. ಸೊ ಎಲ್ಲರೂ ಹಾಲಲ್ಲೇ ಒಟ್ಟಿಗೆ ಮಲ್ಕೊಳ್ಳೋಣ ಅಂತ ಹೇಳಿ ಒಟ್ಟಿಗೆ ಚಾಪೆ ಹಾಸ್ಕೊಂಡು ಮಲ್ಕೋತಾ ಇದ್ದೀವಿ.
ಎಲ್ಲರೂ ಮಾತಾಡ್ಕೊಂಡು ಸೀರಿಯಲ್ ನೋಡ್ತಾ ಇದ್ದಾರೆ ಡೀಪಾಗಿ. ಗುಂಡಮ್ಮ ಸೀರಿಯಲ್ ಬರ್ತಾ ಇದೆ, ಅದನ್ನ ನೋಡ್ತಾ ಇದ್ದಾರೆ ಎಲ್ಲರೂ. ಇವಾಗ ಮಲ್ಕೋಬೇಕಷ್ಟೇ ಹೋಗಿ. ಫ್ರೆಂಡ್ಸ್, ನಾನು ಈ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಾನು ಯಾವಾಗಲೂ ಹೇಳೋ ಹಾಗೆ ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಏನಾದರೂ ಹೇಳೋದಿದ್ರೆ ಕಮೆಂಟ್ ಮಾಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದ್ರ ಹತ್ರ ಮರಿಬೇಡಿ. ಎಲ್ಲರೂ ಆರೋಗ್ಯವಾಗಿ ಖುಷಿ ಖುಷಿಯಾಗಿರಿ. Thank you, take care, bye bye.